Hi ಎಲ್ಲರಿಗೂ ನಮಸ್ಕಾರ. Welcome back to Harshitha mini vlogs. ಇವತ್ತು ನವರಾತ್ರಿ ಹಬ್ಬದ ಎಂಟನೇ ದಿನ. ಈ ದಿನ ಎಲ್ಲ ಕಡೆ ಮಹಾಗೌರಿನ ಆರಾಧನೆ ಮಾಡ್ತಾರೆ. ದುರ್ಗಾದೇವಿಯ 9 ಅವತಾರಗಳಲ್ಲಿ ಅತ್ಯಂತ ಸುಂದರವಾದ ಅವತಾರ ಅಂದರೆ ಈ ಮಹಾಗೌರಿ ಅವತಾರ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತೇ ಇದೆ, ದಕ್ಷನ ಮಗಳು ಸತಿ ಶಿವನಿಂದನೆಯನ್ನು ಕೇಳಕ್ಕಾಗ್ದಲೇ ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣನ ಕಳ್ಕೊತಾರೆ. ಮತ್ತೆ ಮರುಜನ್ಮ ಪಡೆದು ಪರ್ವತರಾಜನ ಮಗಳು ಪಾರ್ವತಿಯಾಗಿ ಹುಟ್ಟುತ್ತಾರೆ. ಹಾಗೆ ಗೌರಿ ಅನ್ನೋ ಹೆಸರು ಕೂಡ ಅದೇ ಅರ್ಥದಲ್ಲಿದೆ, ಗಿರಿರಾಜನ ಪುತ್ರಿ ಗೌರಿ ಅಂತ ಹೇಳ್ಬಿಟ್ಟು. ನಿಮಗೆಲ್ಲ ನಾನು ಹಿಂದಿನ ಕತೆಗಳಲ್ಲಿ ತಿಳಿಸಿದ್ದೆ, ಅತ್ಯಂತ ಘೋರ ರಾಕ್ಷಸರಾದ ಶುಂಭ ನಿಶುಂಭರು, ಚಂಡಮುಂಡಾಸುರರು, ರಕ್ತ ಬೀಜಾಸುರರು ಇಂಥ ರಾಕ್ಷಸರಗಳನ್ನೆಲ್ಲ ದೇವಿ ಸಂಹಾರ ಮಾಡೋಕ್ಕೆ ಕಾತ್ಯಾಯಿನಿ ಅವತಾರ ಹಾಗೆ ಕಾಳದೇವಿ ಅವತಾರನ ಎತ್ತು ಬರ್ತಾರೆ. ಎಲ್ಲ ದೇವತೆಗಳ ಆಶೀರ್ವಾದದೊಂದಿಗೆ ಈ ಮಹಾತಾಯಿ ಎಲ್ಲ ಘೋರ ರಾಕ್ಷಸರನ್ನ ಸಂಹಾರ ಮಾಡ್ತಾರೆ. ಈ ದುರ್ಗಾ ಮಾತೆ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿದ್ಮೇಲೆ ಅತ್ಯಂತ ಭಯಂಕರವಾಗಿ ಕಾಣ್ತಾ ಇರ್ತಾರೆ. ಈ ರೌದ್ರ ಅವತಾರದಲ್ಲಿರೋ ದೇವಿ ಬ್ರಹ್ಮದೇವನನ್ನ ಕುರಿತು ಪ್ರಾರ್ಥನೆ ಮಾಡ್ಕೋತಾರೆ. ನಾನು ಮೊದಲು ಹೇಗಿದ್ನೋ ಅದೇ ರೀತಿ ಆಗಬೇಕು ಅಂತ ಹೇಳಿ ಕೇಳ್ಕೊತಾರೆ. ಆಗ ಬ್ರಹ್ಮದೇವ ಹೇಳ್ತಾರೆ, ನೀನು ಜಗತ್ ಕಲ್ಯಾಣಕ್ಕಾಗಿ ಹಾಗೆ ಎಲ್ಲ ದೇವತೆಗಳ ಸಂರಕ್ಷಣೆಗಾಗಿ ನೀನು ಈ ಅವತಾರ ತಾಳಿದ್ಯಾ. ಈ ರೌದ್ರ ಅವತಾರ ನಿನಗೆ ಶಾಶ್ವತ ಅಲ್ಲ. ಹಾಗಾಗಿ ನೀನು ಮಾನಸ ಸರೋವರಕ್ಕೆ ಹೋಗಿ ಆ ನೀರಿನಲ್ಲಿ ಮುಳುಗಿ ಎದ್ದು ಬಾ, ಆಗ ನೀನು ಮೊದಲಿನಂತೆ ಆಗ್ತೀಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದನ್ನೆಲ್ಲ ಕೇಳಿದ ಆ ದೇವಿ ಮಾನಸ ಸರೋವರಕ್ಕೆ ಹೋಗಿ ನೀರಿನಲ್ಲಿ ಮುಳುಗಿ ಎದ್ದು ಬರ್ತಾರೆ. ಈ ದೇವಿ ಮೊದಲಿಗಿಂತ ಹೆಚ್ಚು ಸೌಂದರ್ಯವತಿಯಾಗಿರ್ತಾರೆ. ಶ್ವೇತೆ ಋಷೆ ಸಮಾರೂಢ ಶ್ವೇತಾಂಬರಧರ ಶುಚಿಹಿ ಮಹಾಗೌರಿ ಶುಭಂ ದದ್ಯಾನ್ ಮಹಾದೇವ ಪ್ರಮೋದದ. ಈ ದೇವಿ ನೋಡಲಿಕ್ಕೆ ಅತ್ಯಂತ ಸುಂದರಳಾಗಿದ್ದು ಈಕೆಯ ಬಣ್ಣ ಬಂಗಾರದ ಬಣ್ಣ ಆಗಿರುತ್ತೆ. ಈಕೆಯ ವಾಹನ ಗೂಳಿ. ಈ ದೇವಿ 4 ಕೈಗಳನ್ನ ಹೊಂದಿರ್ತಾರೆ. ಈ ಕೈಗಳಲ್ಲಿ ವರಾಭಯ ಮುದ್ರೆ, ಅಭಯ ಮುದ್ರೆ, ತ್ರಿಶೂಲ ಹಾಗೆ ಡಮರುಗನ ಹಿಡ್ಕೊಂಡಿರ್ತಾರೆ. ಈ ದಿನ ಎಲ್ಲರೂ ಕೂಡ ಕನ್ಯೆಯರನ್ನ ಕರೆದು ಅರಶಿನ ಕುಂಕುಮ ಕೊಡಬೇಕು. ಹೀಗೆ ಮಾಡೋದ್ರಿಂದ ಎಲ್ಲರ ಆರ್ಥಿಕ ಸಮಸ್ಯೆ ಹಾಗೂ ಮಾನಸಿಕ ಸಮಸ್ಯೆ ನಿವಾರಣೆಯಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ ದೇವಿನ ಆರಾಧನೆ ಮಾಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. I hope ಈ ಮಿನಿ ವ್ಲಾಗ್ ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ಮಿನಿ ವ್ಲಾಗಲ್ಲಿ ಸಿಗೋಣ. Thank you all. Bye.